ಐವತ್ತೊಂದನೇ ಪ್ರಶ್ನೆ, ಬೆಂಗಳೂರಿನಲ್ಲಿರುವ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನು ಈ ಹಿಂದೆ ಹೀಗೆಂದು ಕರೀತಾ ಇದ್ದರು. ಬೆಂಗಳೂರಿನಲ್ಲಿರುವಂತಹ ಚಿನ್ನಸ್ವಾಮಿ ಸ್ಟೇಡಿಯಂನ ಹಿಂದೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕ್ರೀಡಾಂಗಣ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕ್ರೀಡಾಂಗಣ ಅಂತ ಕರಿತಾ ಇದ್ರು. ಈಗ ಪ್ರ ಪ್ರೆಸೆಂಟ್ ಅದನ್ನು ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ನಾವು ಕರಿತೇವೆ. ನೆಕ್ಸ್ಟು, ದಂತಕತೆ ಅಂದರೆ ಲೆಜೆಂಡರಿ ಆಗಿರ್ತಕ್ಕಂಥ ಯೋಗ ಗುರುಗಳಾಗಿರ್ತಕ್ಕಂಥ B K S B K S Iyengar ಅವರು ಹುಟ್ಟಿದ್ದು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ? ಬಿ ಕೆ ಎಸ್ ಅಯ್ಯಂಗಾರ್ ಅವರು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ. ಗೆಳೆಯರೆ, ಒಂದಿಸಿ ಬರೆಯಿರಿ. ಒಬ್ಬ ಕವಿಗಳು ಕೊಟ್ಟಿದ್ದಾರೆ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥವರ ಕೃತಿಗಳನ್ನ ಕೊಟ್ಟಿದ್ದಾರೆ. ಕವಿಗಳು ಮತ್ತು ಅವರ ಕೃತಿಗಳನ್ನ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಪೊನ್ನ, ಪೊನ್ನನ ಶಾಂತಿ ಪುರಾಣ, ಪೊನ್ನನ ಶಾಂತಿ ಪುರಾಣ. ನೆಕ್ಸ್ಟ್ ಪಂಪ, ಪಂಪನ ಆದಿಪುರಾಣ, ಪೊನ್ನನ ಶಾಂತಿ ಪುರಾಣ, ಪಂಪನ ಆದಿಪುರಾಣ. ಹಾಗಾದರೆ ರನ್ನನ ಕೃತಿ ರನ್ನನ ಅಜಿತ ಪುರಾಣ, ರನ್ನನ ಅಜಿತ ಪುರಾಣ ನೆನ್ಪಿಟ್ಕೋಬೇಕು. ಸಿಂಗಲ್ ಆಗು ಕೇಳ್ತಾರೆ, ಒಂದಿಸಿ ಬರೆಯಿರಿ ಥರನೂ ಕೇಳ್ತಾ ಹೋಗ್ತಾರೆ. ಪೊನ್ನನ ಶಾಂತಿ ಪುರಾಣ, ಪಂಪನ ಆದಿಪುರಾಣ, ರನ್ನನ ಅಜಿತ ಪುರಾಣ. ನೆಕ್ಸ್ಟು ನೋಡಿ, ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯನ ಬಗ್ಗೆ ನಾನು ಹೇಳ್ತಾ ಹೋದಾಗಲೇ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗಿದ್ದೆ. ಇಲ್ಲಿ ಎರಡನೇ ಹರಿಹರನ ಬಗ್ಗೆನೇ ಕೇಳಿದ್ದೀನಿ. ಎರಡನೇ ಹರಿಹರ ಸೇರುವುದು ಈ ರಾಜವಂಶಕ್ಕೆ ಅಂದರೆ ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು ಅಂತ ಆಪ್ಷನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಗೆಳೆಯರೆ, ವಿಜಯನಗರ ಸಾಮ್ರಾಜ್ಯದ ಇವು ನಾಲ್ಕು ಸಂತತಿಗಳು. ಶ್ರೀಕೃಷ್ಣ ದೇವರ ಯಾವ ಸಂತತಿ? ತುಳುವ ಸಂತತಿ. ಅದೇ ರೀತಿಯಾಗಿ ಒಂದನೇ ಹರಿಹರ ಮತ್ತು ಎರಡನೇ ಹರಿಹರ ಇವರಿಬ್ಬರೂ ಸಮೇತ ಸಂಗಮ ವಂಶ, ಸಂಗಮ ವಂಶಕ್ಕೆ ಸೇರುವವರು. ನೆಕ್ಸ್ಟ್, ಗೋಧಿ ಮತ್ತು ಬಾರ್ಲಿ ಬೇಳೆಕಾಳುಗಳು. ಗೋಧಿ, ಬಾರ್ಲಿ, ಬೇಳೆಕಾಳುಗಳು ಇವು ಎಂತಹ ಬೆಳೆಗಳು? ಇವು ಹಿಂಗಾರು ಬೆಳೆ. ಗೋಧಿ, ಬಾರ್ಲಿ ಮತ್ತು ಬೇಳೆಕಾಳು ಇವು ಹಿಂಗಾರು ಬೆಳೆ. ನೆಕ್ಸ್ಟ್, ವೆಲ್ಲೆಸ್ಲಿ ಸಹಾಯ ಸೈನ್ಯ ಪದ್ಧತಿಯನ್ನು ಸಹಾಯ ಸೈನ್ಯ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಮೊದಲು ಸಹಿ ಮಾಡಿದಂತಹ ರಾಜವಂಶ ಯಾವುದು? ಮೊದಲು ಸಹಿ ಮಾಡಿದಂತಹ ರಾಜವಂಶ ಹೈದರಾಬಾದಿನ ನಿಜಾಮರು. ಹೈದರಾಬಾದಿನ ನಿಜಾಮರು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದಿದ್ಯಾರು? ವೆಲ್ಲೆಸ್ಲಿ. ಹಾಗಾದರೆ ವೆಲ್ಲೆಸ್ಲಿಯ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಂದಕ್ಕೆ ಮೊದಲು ಸಹಿ ಹಾಕಿದ್ಯಾರು? ಯಾವ ರಾಜವಂಶ? ಹೈದರಾಬಾದಿನ ನಿಜಾಮರು. ನೆಕ್ಸ್ಟು, ಹಾಂ ಗೆಳೆಯರೆ, ಇಲ್ಲೊಂದು ಹೊಂದಿಸಿ ಬರೆಯಿರಿ ಈ ಆಂದೋಲನ ಹಾಗೂ ಆ ಆಂದೋಲನಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ತರುಣ ಬಂಗಾಳ ಆಂದೋಲನ, ತರುಣ ಬಂಗಾಳ ಆಂದೋಲನ ಇದು Henry Louis Vivian Derozio, Henry Henry Louis Vivian Derozio Taruna Bangala Andolana. The Theosophical Society Madam H R Blavatsky, Theosophical Society Madam H R Blavatsky. Seva Sadan, Seva Sadan Behrazim Malabari. ನೋಡಿ, ತರುಣ ಬಂಗಾಳ ಆಂದೋಲನ Henry Louis Vivian Derozio, Theosophical Society Madam Blavatsky, Seva Sadan Behrazim M Malabari. ನೆನ್ಪಿಟ್ಕೋಬೇಕು, ಇದರ ಸಪ್ರೇಟ್ ಒಂದೊಂದೇನು ಕೇಳಿದ್ದಾನೆ. ನೆಕ್ಸ್ಟು ಗೆಳೆಯರೆ, ಆರೋಹಣ ಕ್ರಮ ಅಂತ ಕೇಳಿದ್ದಾನೆ. ಆರೋಹಣ ಕ್ರಮ ಅಂದರೆ ಕಡಿಮೆಯಿಂದ ಜಾಸ್ತಿ, ಕಡಿಮೆಯಿಂದ ಜಾಸ್ತಿ. ಇಲ್ಲಿ ಕ್ವಿಟ್ ಇಂಡಿಯಾ ಮೂಮೆಂಟು, ಆಗಸ್ಟ್ ಕೊಡುಗೆ, ಏಕವ್ಯಾಪ್ತಿ ಸತ್ಯಾಗ್ರಹ ಮತ್ತು ಕ್ರಿಪ್ಸ್ ಮಿಷನ್ ಹೇಳಿದ್ದಾನೆ. ಗೆಳೆಯರೆ, ಇಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಹಾಗೂ ಕ್ರಿಪ್ಸ್ ಮಿಷನ್ ಎರಡೂ ಸಮೇತ ಸಾವಿರದ ಒಂಬೈನೂರ ನಲವತ್ತೆರಡು. ಇಲ್ಲಿ ಆಗಸ್ಟ್ ಕೊಡುಗೆ ಹೇಳಿದ್ದಾನೆ ಸಾವಿರದ ಒಂಬೈನೂರ ನಲವತ್ತು, ಏಕವ್ಯಾಪ್ತಿ ಸತ್ಯಾಗ್ರಹ ಹೇಳಿದ್ದಾನೆ ಸಾವಿರದ ಒಂಬೈನೂರ ನಲವತ್ತು. ಆದರೆ ಆಗಸ್ಟು ಆಗಸ್ಟ್ ಕೊಡುಗೆ ಆಗಸ್ಟಲ್ಲಿ ನಡೆಯುತ್ತೆ, ಆಗಸ್ಟ್ ಕೊಡುಗೆ ಆಗಸ್ಟಲ್ಲಿ ನಡೆಯುತ್ತೆ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಎಂಟು, ಅಂದರೆ ಫಸ್ಟು ಆಗಸ್ಟ್ ಕೊಡುಗೆ. ಅದಾದಮೇಲೆ ಏಕವ್ಯಾಪ್ತಿ ಸತ್ಯಾಗ್ರಹ ಸಾವಿರದ ಒಂಬೈನೂರ ನಲವತ್ತು ಅಕ್ಟೋಬರ್ ಹದಿನೇಳು. ಸೊ ಎರಡು ಮತ್ತು ಮೂರು. ಅದಾದಮೇಲೆ ಕ್ವಿಟ್ ಇಂಡಿಯಾ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟು, ಅಂದರೆ ಕ್ರಿಪ್ಸ್ ಮಿಷನ್ನು ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡು. ಅದರಿಂದ ಎರಡು ಮೂರು ನಾಲ್ಕು ಅದಾದಮೇಲೆ ಒಂದು. ನೆಕ್ಸ್ಟ್ ನಿಮಗೆ ಎಲ್ಲ ಇಸ್ವಿಗಳು ಒಟ್ಟಿಗೆ ಗೊತ್ತಿರಬೇಕು. ನೆಕ್ಸ್ಟ್ ಗೆಳೆಯರೆ, ಯಾವ ವರ್ಷದಲ್ಲಿ ಚೌರಿ ಚೌರ ಘಟನೆ ನಡೆಯಿತು? ಚೌರಿ ಚೌರ ಘಟನೆ ನಡೆದಂತಹ ವರ್ಷ ಯಾವುದು? ಗೆಳೆಯರೆ, ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ಇಪ್ಪತ್ತ ಎರಡು. ಡೇಟ್ ಕೇಳಿದರೆ, ಯಾಕಂದರೆ ಕೆಲವೊಂದು ಸಲ ಏನು ಮಾಡ್ತಾನೆ, ಯಾವುದೋ ಒಂದು ಪ್ರಶ್ನೆ ಪತ್ರಿಕೆ ನೋಡಿದ್ದೆ, ಸಾವಿರದ ಒಂಬೈನೂರ ಇಪ್ಪತ್ತೆರಡು ಕೇಳಿದ್ದ, ಅಲ್ಲಿ ಜನವರಿ ಐದು, ಫೆಬ್ರವರಿ ಐದು, ಮಾರ್ಚ್ ಐದು, ಏಪ್ರಿಲ್ ಐದು ಅಂತ ಆಪ್ಷನ್ಸ್ ಹಾಕಿದ್ದ. ಅದನ್ನು ಗೊತ್ತಿರಬೇಕು. ಫೆಬ್ರವರಿ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಈ ಇನ್ನೊಂದು ಪ್ರಶ್ನೆ ಪತ್ರಿಕೆಲ್ಲ ನೋಡ್ತಾ ಹೋಗಿದ್ದೆ, ಅಸಹಕಾರ ಚಳುವಳಿಯು ಅಸಹಕಾರ ಚಳುವಳಿಯು ಯಾವ ಕಾರಣದಿಂದ ಸ್ಥಗಿತಗೊಳ್ತು ಅಂತ ಕೇಳಿದರು, ಅಥವಾ ಯಾವ ಕಾರಣದಿಂದ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂಪಡೆದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಫೆಬ್ರವರಿ ಐದರಂದು ಈ ಚೌರಿ ಚೌರ ಘಟನೆಯ ಘಟನೆ ನಡೆದಾದ ಮೇಲೆ ಮಹಾತ್ಮ ಗಾಂಧೀಜಿಯವರು ನೀವು ಅಸಹಕಾರ ಚಳುವಳಿಯನ್ನು ಮಾಡುವಂತಹ ಮನೋಭಾವನೆ ನಿಮ್ಮಲ್ಲಿಲ್ಲ ಅಂತ ಆ ಚೌರಿ ಚೌರನ ಘಟನೆಯಿಂದ ಅವರು ಅಸಹಕಾರ ಚಳವಳಿ ಹಿಂಪಡಿತಾರೆ. ಅಸಹಕಾರ ಚಳವಳಿ ಸ್ಟಾಪ್ ಸ್ಟಾರ್ಟ್ ಆಗಿದ್ದೆ ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಚೌರಿ ಚೌರ ಘಟನೆ ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಅಂದರೆ ಅಸಹಕಾರ ಚಳವಳಿಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ವಾಪಸ್ ಪಡ್ಕೊಂಡ್ರು ಈ ಚೌರಿ ಚೌರ ಘಟನೆಯ ನಂತರ. ನೆಕ್ಸ್ಟ್ ಗೆಳೆಯರೆ, ಯಾವ ಕಾಂಗ್ರೆಸ್ ಅಧಿವೇಶನ ಮೊದಲ ಬಾರಿಗೆ ವಂದೇ ಮಾತರಂ ಹಾಡನ್ನು ಹಾಡಲಾಯಿತು? ವಂದೇ ಮಾತರಂ ಹಾಡನ್ನು ಕಲ್ಕತ್ತಾ ಅಧಿವೇಶನ. ಇಸ್ವಿ ಕೇಳಿದ್ರೆ ಸಾವಿರದ ಎಂಟುನೂರ ತೊಂಬತ್ತಾರು, ಸಾವಿರದ ಎಂಟುನೂರ ತೊಂಬತ್ತಾರು ಕಲ್ಕತ್ತಾ ಅಧಿವೇಶನದಲ್ಲಿ ಮೊದಲ ಬಾರಿಗೆ ವಂದೇ ಮಾತರಂ ಹಾಡನ್ನು ಹಾಡಲಾಯಿತು. ನೆಕ್ಸ್ಟ್ ಗೆಳೆಯರೆ ನೋಡಿ, ಇಲ್ಲಿ ಪ್ರಮುಖ ಜಲಯೋಜನೆ ಕೊಟ್ಟಿದ್ದಾರೆ ಹಾಗೂ ಆಯಾ ರಾಜ್ಯಗಳು ಕೊಟ್ಟಿದ್ದಾರೆ. ಕೊಯ್ನಾ, ಕೊಯ್ನಾ, ಕೊಯ್ನಾ ಮಹಾರಾಷ್ಟ್ರ. ಬಲಿಮೇಲ, ಬಲಿಮೇಲ ಒರಿಸ್ಸಾ ಬಲಿಮೇಲ. ಶಬರಿಗಿರಿ, ಶಬರಿಗಿರಿ ಕೇರಳ. ಕೊಯ್ನಾ ಮಹಾರಾಷ್ಟ್ರ, ಬಲಿಮೇಲ ಒರಿಸ್ಸಾ, ಶಬರಿಗಿರಿ ಕೇರಳ. ನೆಕ್ಸ್ಟು ಬಾಂಬೆ ಹೈ ಇದಕ್ಕೆ ಪ್ರಸಿದ್ಧಿಯಾಗಿದೆ. ಬಾಂಬೆ ಹೈ ಇದಕ್ಕೆ ಪ್ರಸಿದ್ಧಿಯಾಗಿದೆ. ಬಾಂಬೆ ಹೈ ತೈಲಕ್ಷೇತ್ರ. ನೆಕ್ಸ್ಟ್ ಇನ್ನೊಂದು ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ ನೋಡ್ರಿ. ಈ ಕಡೆ ಕೈಗಾರಿಕೆಗಳು, ಆಯಾ ಕೈಗಾರಿಕೆಗಳು ಇರುವಂತಹ ಪ್ರದೇಶಗಳಿದ್ದಾರೆ. ಕಬ್ಬಿಣ ಮತ್ತು ಉಕ್ಕು, ಕಬ್ಬಿಣ ಮತ್ತು ಉಕ್ಕು ಸರಿಯಾದ ಉತ್ತರ ಕಬ್ಬಿಣ ಮತ್ತು ಉಕ್ಕು ಬಿಲಾಯಿ. ವಿಮಾನ ಯಂತ್ರ, ವಿಮಾನ ಯಂತ್ರ ಬೆಂಗಳೂರು. ಹಡಗು ನಿರ್ಮಾಣ, ಹಡಗು ನಿರ್ಮಾಣ ವಿಶಾಖಪಟ್ಟಣ, ವಿಶಾಖಪಟ್ಟಣ. ಕಬ್ಬಿಣ ಮತ್ತು ಉಕ್ಕು ಬಿಲಾಯಿ, ವಿಮಾನ ಯಂತ್ರ ಬೆಂಗಳೂರು, ಹಡಗು ನಿರ್ಮಾಣ ವಿಶಾಖಪಟ್ಟಣ. ನೆಕ್ಸ್ಟ್ ನೇಪಾನಾಗರ್ ನ್ಯೂಸ್ ಪ್ರಿಂಟ್ ಇರುವುದು ಎಲ್ಲಿ? ಕರ್ನಾಟಕದ ಸಾರಿ ಭಾರತದ ಯಾವ ರಾಜ್ಯದಲ್ಲಿ? Nepanagar news print Madhya Pradesh. Nepanagar news print ಇರುವುದು ಮಧ್ಯಪ್ರದೇಶ. ನೆಕ್ಸ್ಟ್ ಗೆಳೆಯರೆ ನೋಡಿ, ಈ ಕೆಳಗಿನ ಯಾವ ಬಂದರು, ಈ ಕೆಳಗಿನ ಯಾವ ಬಂದರು ಭಾರತದ ಪೂರ್ವ ಕರಾವಳಿಯಲ್ಲಿ ನೆಲೆಯಾಗಿಲ್ಲ? ನೆಲೆಯಾಗಿಲ್ಲ. ನೀವು ಆಪ್ಷನ್ಸ್ಗಳು ನೋಡ್ರಿ, ಹಲ್ದಿಯಾ, ಪಾರದೀಪ್, ಟುಟುಕೋರಿನ್ ಮತ್ತು ಕಾಂಡ್ಲಾ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಇಲ್ಲಿ ಸರಿಯಾದ ಉತ್ತರ ಕಾಂಡ್ಲಾ. ಅಂದರೆ ಕರ್ನಾಟಕದಲ್ಲಿ ಗುಜರಾತು, ಸಾರಿ ಭಾರತದಲ್ಲಿ ಗುಜರಾತು ಪಶ್ಚಿಮ ಭಾಗದಲ್ಲಿ ಬರ್ತತೆ, ಪಶ್ಚಿಮ ಕರಾವಳಿಯಲ್ಲಿ ಬರ್ತತೆ. ಸೊ ಕಾಂಡ್ಲಾ. ಈ ಹಾಲ್ದಿಯಾ ಎನ್ನುವಂಥದ್ದು ಇದು ಹಾಲ್ದಿಯಾ ಪಶ್ಚಿಮ ಬಂಗಾಳ, ಪೂರ್ವದಲ್ಲಿ ಬರತಕ್ಕಂಥ ಈ ಪಶ್ಚಿಮ ಬಂಗಾಳ. ಪಾರದೀಪು ಒಡಿಶಾ, ಟುಟುಕೋರೆನ್ನು ತಮಿಳುನಾಡಲ್ಲಿ ನಾವು ಕಾಣ್ತೇವೆ. ಸೊ ಯಾವ ಬಂದರು ಪೂರ್ವ ಕರಾವಳಿಯಲ್ಲಿ ನೆಲೆಗೊಂಡಿಲ್ಲ ಅಂತ ಕೇಳಿದ್ರೆ ಇಲ್ಲಿ ಕಾಂಡ್ಲಾ ಬಂದರು. ಕಾಂಡ್ಲಾ ಬಂದರು ಎಲ್ಲಿದೆ? ಗುಜರಾತ್. ಓಕೆ, ನೆಕ್ಸ್ಟ್ ಇನ್ನೊಂದು ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ ನೋಡ್ರಿ. ಪಟ್ಟಿಯೇ ಪಟ್ಟಿ. ಸಾವಿರದ ಎಂಟುನೂರ ಅರವತ್ತೊಂದು ಇಂಡಿಯನ್ ಕೌನ್ಸಿಲ್ ಅಧಿನಿಯಮ. ಸಾವಿರದ ಎಂಟುನೂರ ಅರವತ್ತೊಂದು ಇಂಡಿಯನ್ ಕೌನ್ಸಿಲ್ ಅಧಿನಿಯಮ ಏನಂದ ಭಾರತೀಯ ಕೌನ್ಸಿಲನ್ನು ರದ್ದು ಮಾಡಿತು. ಭಾರತೀಯ ಕೌನ್ಸಿಲನ್ನು ರದ್ದು ಮಾಡಿತು.
ಹಾಗಾದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಅಧಿನಿಯಮ ಏನು ಮಾಡುತ್ತೆ? ದ್ವಿಮುಖ ಸರ್ಕಾರವನ್ನು ಪರಿಚಯ ಮಾಡುತ್ತೆ. ದ್ವಿಮುಖ ಸರ್ಕಾರವನ್ನು ಪರಿಚಯ ಮಾಡುತ್ತೆ. ಸಾವಿರದ ಎಂಟುನೂರ ಅರವತ್ತರ ಇಂಡಿಯನ್ ಕೌನ್ಸಿಲ್ ಆ್ಯಕ್ಟ್ ಅರವತ್ತೊಂದರದ್ದು ಭಾರತೀಯ ಕೌನ್ಸಿಲನ್ನು ರದ್ದು ಮಾಡುತ್ತೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತರ ಅಧಿನಿಯಮ ದ್ವಿಮುಖ ಸರ್ಕಾರವನ್ನು ಪರಿಚಯ ಮಾಡಿಕೊಡ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೆರಡರ ಇಂಡಿಯನ್ ಕೌನ್ಸಿಲ್ಲು ಚುನಾವಣಾವನ್ನು ಪರಿಚಯಿಸುತ್ತೆ, ಚುನಾವಣಾ ಪದ್ಧತಿಯನ್ನು ಪರಿಚಯಿಸುತ್ತೆ. ಸಾವಿರದ ಒಂಬೈನೂರ ಮೂವತ್ತೈದರ ಸರ್ಕಾರವು ಸಂಪುಟ ಪದ್ಧತಿಯನ್ನು ಮಾನ್ಯ ಮಾಡುತ್ತೆ, ಸಂಪುಟ ಪದ್ಧತಿಯನ್ನು ಮಾನ್ಯ ಮಾಡುತ್ತೆ. ನೆಕ್ಸ್ಟ್, ಈ ಕೆಳಗಿನ ಯಾವ ರಾಜ್ಯ ಶಾಸನ ಸಭೆಯನ್ನು ರದ್ದುಗೊಳಿಸಬಹುದು? ಈ ಕೆಳಗಿನ ಯಾರು ರಾಜ್ಯ ಶಾಸನ ಸಭೆ ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ವಿಧಾನಸಭೆ ಯಾರು ರದ್ದುಗೊಳಿಸಬಹುದು ಅಂದರೆ ಸಂಸತ್ತು, ಸಂಸತ್ತಿಗೆ ಆ ಹಕ್ಕು ಇದೆ. ನೆಕ್ಸ್ಟ್, ಎಷ್ಟು ಜನ ಸದಸ್ಯರನ್ನು ರಾಜ್ಯಪಾಲರು ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಮಾಡುತ್ತಾರೆ? ನಮ್ಮ ಕರ್ನಾಟಕದಲ್ಲಿ ವಿಧಾನ ಪರಿಷತ್ನರು ಅಂದರೆ ಟೋಟಲ್ ಎಪ್ಪತ್ತೈದು ಜನ ಇದ್ದಾರೆ. ಅದರಲ್ಲಿ ಒನ್ ಬೈ ಸಿಕ್ಸ್ರಷ್ಟು ಬೇರೆ ಬೇರೆ ರಾಜ್ಯದಲ್ಲಿ ವಿಧಾನ ಪರಿಷತ್ನ ಸದಸ್ಯರು ಬೇರೆ ಬೇರೆ ರೀತಿಯಾಗಿದ್ದಾರೆ. ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಮತ್ತು ಬಿಹಾರ, ಇಷ್ಟು ರಾಜ್ಯಗಳಲ್ಲಿ ವಿಧಾನ ಪರಿಷತ್ತಿದೆ. ಆರು ರಾಜ್ಯಗಳಲ್ಲಿ ವಿಧಾನ ಪರಿಷತ್ತಿದೆ. ಆರು ರಾಜ್ಯಗಳಲ್ಲಿ ಒಂದೊಂದು ರೀತಿಯಾಗಿ ಜನಸಂಖ್ಯೆಯನ್ನು ಹೊಂದಿದ್ದಾರೆ. ನಮ್ಮಲ್ಲಿ ಎಪ್ಪತ್ತೈದು ಎಪ್ಪತ್ತೈದು ಜನ ನಾವು ನೋಡ್ಬೋದು ಎಮ್ ಎಲ್ ಸಿಗಳನ್ನು. ಅದರಲ್ಲಿ ಒನ್ ಬೈ ಸಿಕ್ಸ್ರಷ್ಟು ಒನ್ ಬೈ ಸಿಕ್ಸ್ರಷ್ಟು ನಾಮನಿರ್ದೇಶನವನ್ನು ರಾಜ್ಯಪಾಲರು ಮಾಡ್ತಾರೆ, ರಾಜ್ಯಪಾಲರು ಮಾಡ್ತಾರೆ. ನೆಕ್ಸ್ಟ್ ಗೆಳೆಯರು ನೋಡಿ, ಇಲ್ಲಿ ಇಲ್ಲಿ ಸಿ ವಿ ಸಿ ಬಗ್ಗೆ ಅಂದರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ, ಕೇಂದ್ರ ಜಾಗೃತಿ ನಿಯೋಗ ಅಂತ, ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ವ್ಯಾಖ್ಯಾನಗಳು ಕೊಟ್ಟಿದ್ದಾರೆ, ಮೂರು ವ್ಯಾಖ್ಯಾನಗಳು. ಇದು ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ರಚನೆಗೊಳ್ತು ಅಂತ ಒಂದು ಹೇಳಿದ್ದಾರೆ. ಇದು ಕಾನೂನಾತ್ಮಕ ರಚನೆ, ಇದು ಕಾನೂನಾತ್ಮಕ ರಚನೆ. ಈ ಈ ಸ್ಥಾಪನೆಯನ್ನು ಸ್ವರ್ಣ ಸಿಂಗ್ ಕಮಿಟಿಯಿಂದ ಶಿಫಾರಸು ಮಾಡಲಾಯಿತು, ಸ್ವರ್ಣ ಸಿಂಗ್ ಕಮಿಟಿಯಿಂದ ಶಿಫಾರಸು ಮಾಡಲಾಯಿತು ಅಂತ ಹೇಳಿದ್ರೆ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಕೇವಲ ಎರಡು ಮಾತ್ರ. ಇದು ಒಂದು ಕಾನೂನಾತ್ಮಕ ಕಾನೂನಾತ್ಮಕ ರಚನೆಯಾಗಿದೆ, ಇದು ಒಂದು ಕಾನೂನಾತ್ಮಕ ರಚನೆಯಾಗಿದೆ. ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪಿಸಲ್ಪಟ್ಟಿತು. ಸಿ ವಿ ಸಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇದು ಸ್ಥಾಪನೆ ಮಾಡಲ್ಪಟ್ಟಿತು. ನೆಕ್ಸ್ಟ್, ಇದು ಕಾನೂನಾತ್ಮಕ ರಚನೆ ಸರಿ, ಸಾವಿರದ ಒಂಬೈನೂರ ಅರವತ್ತ್ಮೂರಲ್ಲ ಅರವತ್ನಾಲ್ಕು. ಮತ್ತು ಇದು ಸ್ವರ್ಣ ಸಿಂಗ್ ಕಮಿಟಿ ಅಂತ ಹೇಳಿದಾನೆ ಗೆಳೆಯನೆ, ಸಂತಾನಂ ಕಮಿಟಿ, ಇದರ ಸ್ಥಾಪನೆ ಸಂತಾನಂ ಕಮಿಟಿ ಆಧಾರದ ಮೇಲೆ ಶಿಫಾರಸು ಮಾಡಲಾಯಿತು. ನೆಕ್ಸ್ಟ್ ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನಿಮಗಾಗಿ ನೋಡಿ. The main component of vinegar is, ವಿನೆಗರ್ನಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶ ಯಾವುದು ಅಂತ ಕೇಳಿದರೆ ಇಲ್ಲಿ ನೋಡ್ರಿ options acetic acid, oxalic acid, formic acid, salicylic acid ಅಂತ ಕೊಡಿದ್ರೆ ಗೆಳೆಯರೆ ಸರಿಯಾದ ಉತ್ತರವನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.